ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತ ಒಂದು ವಿಡಿಯೋ ಮಾಡಿದೀವಿ. ಅದು ಈ ಸದ್ಯಕ್ಕೆ ನಡೆಯುವಂತ ಘಟನೆ ಬಗ್ಗೆನೇ ವಿಡಿಯೋ ಐತಿ. ಏನಪ್ಪಾ ಅಂತಂದ್ರ, ಕೆಲವೊಂದು ಫೋನ್ ಕಾಲ್ ಬರ್ತಾವ ಕೆಲವೊಬ್ರಿಗೆ. ಏನಂತಂದ್ರ, ಮಿಲಿಟರಿ ಅವರು ನಾವು ಫೋನ್ ಮಾಡತ್ತೀವಿ, ನಾವು ಆ ಪೊಲೀಸರು ಫೋನ್ ಮಾಡತ್ತೀವಿ, ಅವ್ರು ಇವ್ರು ಅಂದ್ರ ದೊಡ್ಡ ವ್ಯಕ್ತಿಗಳ ಹೆಸರು ತಗೊಂಡ್ ಕ್ಯಾಸ ಇವ್ರು ಫೋನ್ ಮಾಡಿ ಕ್ಯಾಸ ಆ ನಿಮಗ್ ನಾವ್ ಕೆಲ್ಸ ಕೊಡ್ತೀವಿ ಮತ್ತ ನಿಮಗ ಇಷ್ಟ ಅಮೌಂಟ್ ಹಾಕಿರ್ತೀವಿ ಅಂತ ಹೇಳಿ ಕ್ಯಾಸ ನಿಮಗ್ ಫೋನ್ ಮಾಡ್ತಾರ. ಫೋನ್ ಮಾಡಿದಾದ್ಮ್ಯಾಗ ಅವರು ಒಂದು ಮೆಸೇಜ್ ಕಳಿಸ್ತಾರ, ನಿಮಗ್ ಅಕೌಂಟಿಗೆ ರೊಕ್ಕ ಹಾಕಿವಿ ಅಂತೇಳಿ ಒಂದ್ ಮೆಸೇಜ್ ಕಳಿಸ್ತಾರ. ಆ ಮೆಸೇಜ್ ಖರೆ ಇರಂಗಿಲ್ಲ, ಫ್ರಾಡ್ ಮೆಸೇಜ್ ಕಳಿಸಿರ್ತಾರ ಅವ್ರು. ಜನಕ್ಕ ಅದು ಹಾ ರೊಕ್ಕ ಬಂದವನು ದೃಷ್ಟಿಲೇನ ಕಾಣ್ತೈತಿ. ಆ ತರ ಅವ್ರು ಸೇಮ್ ಟು ಸೇಮ್ ಬ್ಯಾಂಕ್ನವ್ರು ಏನ್ ಮೆಸೇಜ್ ಬರ್ತಾವ ಅದೇ ತರನ ಬರ್ತೈತಿ. ಬಟ್ ಅದ್ರಾಗ ಸ್ವಲ್ಪ ಚೇಂಜಸ್ ಇರ್ತಾವ. ದಯವಿಟ್ಟು ಎಲ್ಲಾರು ನೋಡ್ರಿ, ಅದು ಫ್ರಾಡ್ ಮೆಸೇಜ್ ಕಳಿಸಿ ಕೆಲಸ ನಿಮ್ ಕಡೆಯಿಂದ ಅನ್ನ ಜನರ ಕಡೆಯಿಂದ ದುಡ್ಡು ವಸೂಲಿ ಮಾಡುವಂತ ಒಂದು ದಂಧೆಗೆ ನಡ್ದೈತಿದ. ದಯವಿಟ್ಟು ಅದ್ರ ಬಗ್ಗೆ ಎಲ್ಲಾರು ಹುಷಾರಾಗಿರ್ರಿ, ಸ್ವಲ್ಪ ಎಚ್ಚೆತ್ತವಾಗಿರ್ರಿ ಅಂತ ಹೇಳ್ಕೊ ಹೇಳೋ ಸಂಬಂಧನ ಈ ವಿಡಿಯೋ ಮಾಡಿದ್ವಿ. ಈ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ ಆ ಯಾವ ರೀತಿ ಅದು ಮೋಸ ಆಗೈತೆ ಅಂತೇಳಿ. ಆ ದಯವಿಟ್ಟು ಎಲ್ಲಾರು ನಮ್ಮ ವಿಡಿಯೋ ನೋಡ್ರಿ ಮತ್ತ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಹಿಂಗ ನಮ್ಮನ್ನ ಬೆಳೆಸ್ರಿ, ಹಾರೈಸ್ರಿ ಹಾರೈಸ್ರಿ ಅಂತ ಕೇಳ್ಕೊಂತ ಇದೀವಿ. ಎಲ್ರಿಗೂ ಧನ್ಯವಾದಗಳು. ಅಯ್ಯೋ ಮಾರಾಯ, ಬಿಸಿಲ ಬರುದೊಂದ ಅದ್ರ ಬಿಲ್ಡಿಂಗ್ ಹತ್ತಿ ಬರ್ಬೇಕು ನೋಡು, ದೊಡ್ಡ ತಲೆ.
ಹತ್ತಕ ಆಗಲ್ತ ನನಗ.
ಅಯ್ಯೋ ಮಾರಾಯ, ಆ ಪೌಡ ಬುಟ್ಟಿ ಯಾರು ತೊಂಬರೋರು? ಹೋಗಿ ತೊಂಬರೋ ನೀನ.
ಹಾ, ಏನಂದ್ರಿ?
ಪೌಡ ಬುಟ್ಟಿ ತೊಂಬರೋಗ.
ಹಾ, ನೀ ಹಂಗ ಅಲ್ಲಾಡ್ಸೋದು ಬಾ, ನಾನು ತಗೊಂಬರ್ತಾನ ಅದನ್ನ ಹೋಗಿ. ಕೆಲ್ಸ ನಾನ ಮಾಡ್ತೇನೆ, ಮತ್ತೆ ಸುಮ್ಮ ಮನ್ಯಾಗ ಮಕ್ಕೋ ಹೋಗ.
ಒಂದ್ ಪೌಡ ಬುಟ್ಟಿ ತೊಗೊಂಬಂದ್ರ ಇಷ್ಟೆಲ್ಲ ಮಾತಾಡಕತ್ತಿ ನೀನ. ನೀ ನಿನ್ನ ತೊಗೊಂಬರ್ತೀನಿ ದಿನ, ನಾ ತೊಗೊಂಬರ್ತೇನೆ ಇಲ್ಲ. ನಡಿ ಶನಕದಿ, ಸಾವ್ಕಾರ ಬಂದಿರ್ಬೇಕು, ಹೊಯ್ಕೋತ ನೋಡಿ ನಾ.
ನನ್ ಸಂಬಂಧ ಇಲ್ಲ, ನಿನ್ ಸಂಬಂಧ ಹೊಯ್ಕೋತಾನ.
ನಿನ್ನ ಸಂಬಂಧ ಹೊಯ್ಕೋತಾನ, ಮನ್ಯಾಗ ಹೊಯ್ಕೊಳ್ಳೋದ ಇಲ್ಲಿ ಹೊಯ್ಕೊಳ್ಳೋದ.
ಹಾ ನಡಿ. ಮತ್ತೆ ಹಿಂದ ಬರಾಕತ್ತಿದಿ, ಹೋಗ ತರೋ ಬುಟ್ಟಿ ಮತ್ತ ಅದ ಸಲ್ಕಿ ತರೋಗ.
ನನ್ನ ತರಬೇಕನ ದಿನ ದಿನ?
ಹಾ ಹೋಗ, ಮತ್ ಹಿಂದಿಂದ ಬರಾಕತ್ತಾನ. ನಿನ್ನ ಕೈಲೇ ಕೆಲಸ ಮಾಡ್ತೇನೆ ಅಲ್ಲಿ.
ಹೋಗ್ ಶನಕಿದ್ ಹೋಗ್.
ಓ ಜಲ್ದಿ ತಗೊಂಬ.
ಮ್ಯಾಗ ಎದಕ್ ಹೋಗುದು? ಎಲ್ಲ ಕೆಲಸ ಇಲ್ಲೇ ರೂಮ್ನಾಗ ಐತಿ. ಈಕಿ ಪಿಸಿ ಪಿಸಿ ಹೋಗ್ಯಾಳ ಈಕಿ ಮ್ಯಾಗ. ಒಂದ್ ಬುಟ್ಟಿ ಒಯ್ಲಿಲ್ಲ, ಒಂದ್ ಚಲ್ಕಿ ಒಯ್ಲಿಲ್ಲ, ಒಂದ್ ಚೀಲ ಒಯ್ಲಿಲ್ಲ. ಏ ಆಕಿನ, ಏ
ಏನ?
ಏ ಇಲ್ಲೇ ಬಾರ, ಕೆಳಗೈತ್ ಕೆಲಸ, ಮ್ಯಾಗ ಹೋಗಿ ಕುಂತ ಅಲ್ಲಿ.
ಹಾ ಬಂದ್ ತಡಿ, ಅಟ್ಯಾಗ ಹರ್ಕೋಕತ್ತಿ.
ಆ ಮತ್ತ ಹರ್ಕ ಏನ್ ಹರ್ಕೊಳತಿ? ಯಾನ್ ಚಂದಾಗ ಮಾತಾಡ್ ನೀ ಪೈಲ. ಅವನಿಗೆ ಕಟ್ಕೊಂಡಂಗ ಸಾಕಾಗಿ ಹೋಗೈತ್ ನನಗರ.
ಬಾ ಲಗನ.
ಹಾ ಹಾ ಬನ್ನಿ ಬನ್ನಿ ತಡಿ, ಅಟ್ಟೆ ಹೊಯ್ಕೊಳಕತಿ.
ಏನ್ ಹೊಯ್ಕೊಳತ್ತಿ ಒಡ್ಲೇನ ಒಂದ್ ಎರಡು ತಲಿಗೆ
ಯಾಕ ಕೊಟ್ ನೋಡ್ಲ, ಬಾ ಮನಿಗೆ ಐತಿ ನಿನ್ ಜಾತ್ರಿ ಕೊಡ್ತಾನಂತ.
ಏನ್ ಕೊಟ್ ನೋಡ್ಲ? ಹಾ ಐತೆ. ಹೋಗಿ ಹೋಗಿ ಪಿಸಿ ಪಿಸಿ ಒಂದ್ ಎರಡ್ ತಗೊಂಡ್ ಹೋಗಾಕ್ ಬರುದಿಲ್ಲ. ಆ ಚೀಲನು ನನ್ ಕೈ ಐತಿ, ಪೌಡ ಬುಟ್ಟಿನೂ ನನ್ ಕೈಯಾಗ ಐತೆ.
ಚೀಲ ನೆನಪಾಗ್ಲಿಲ್ಲ, ಕೊಟ್ ಹೋಗ್ಬೇಕಿಲ್ಲ, ನಿನ್ ಬುದ್ಧಿ ಎಲ್ಲಿತ್ತ?
ಹ್ಮ್ ನೆನಪಾಕತ್ ನನಗ. ಶನೇದ ನಡಿ, ಕೆಲಸ ಇಲ್ಲೇ ಐತಿ, ಅಲ್ಲೇನ್ ಮಾಡಕ್ ಹೋಗಿ ಮ್ಯಾಗ?
ನೀ ಕಳ್ಸಿದ ಮ್ಯಾಲ ಐತಂತ ಕೆಲಸ.
ನಾ ಯಾವಾಗ ಕಳ್ಸಿ ನಿನಗ?
ಈಗ ನಡಿ, ಮತ್ ಏನಂತಿ ಮ್ಯಾಲ ನಡಿ ಅಂತ ಅಂದಿಲ್ಲ.
ಸುಮ್ಮನೆ ಬಾಯಿ ತಲೆ ಮ್ಯಾಗ ಇಡ್ತಾನ ಒಂದೆರಡು.
ಹ್ಮ್
ಏನ್ ನೋಡ್ಕೊಂಡ್ ನಿಂತಿ?
ಹ್ಞೂ ತಗೋಲ,
ಏನ್ ತಗೋ, ಏನ್ ನಾನ ಒಬ್ನ ಮಾಡ್ಲಿ? ಬುಟ್ಟಿನೂ ನಾನಾ ತಗೊಂಬನ್ನಿ. ಏನ್ ನಾನಾ ಮಾಲ್ ಕಲಸಿ ನಾನಾ ಒಗಿತೀನಿ, ನೀನ ಹೋಗಿ ಮಕ್ಕ ಹೋಗ್ ಮನ್ಯಾಗ.
ಹ್ಞೂ ತುಂಬ್ಕೊಡು, ನಾ ಹೋಗ್ಬಿಡ್ತೇನೆ.
ಅದಕ್ಕ ಬರ್ತೀನಿ ಕೆಲ್ಸಕ್ಕಿಲ್ಲಿ ಮಕ್ಕಳಾಕಣ.
ಹೌದು ಮಲ್ಕೋತೇನೆ.
ಹಾ ಹಿಡಿ
ಎಲ್ಲಿ ಇಡ್ಲಿದನ?
ಇಲ್ಲಿ ಇಡಿ, ತಲೆ ಮ್ಯಾಗ ಇಡಿ, ತಲೆ ಮ್ಯಾಗ.
ನೀ ಇಟ್ಟೇ ಕೂತಿರ್ತಿ.
ಏನ್ ಇಟ್ಟ್ಯಾಗ ಒದ್ರಾಡ್ತಿ?
ಹಾ ತಗೋ ಲಗು ಲಗು.
ಆ ಮೊದಲ ಲೇಟ್ ಮಾಡಿ ಬಂದಿರ್ತೀವ, ಮೊದ್ಲ ಮೇಸ್ತ್ರಿ ಹೊಯ್ಕೋತಿರ್ತಾನ ಅಂತಂದ್ರ ಮತ್ ನಿಂದೊಂದ್ ಇದು.
ಅದು ನನ್ನ ಸಂಬಂಧ ಅಲ್ಲ, ನಿನ್ನ ಸಂಬಂಧ ಹೊಯ್ಕೋತಾನ.
ಎದಕ್ ಸುಳ್ಳು ಮಾತಾಡ್ತಿ ಅನ್ನವನು ಭಯಾಗ? ಸುಮ್ ಕೆಲಸ ಮಾಡಿನ ಬಡ ಬಡ.
ನೀ ಏನು ಊಟ ಊಟ ಮಾಡ್ತೀವಿ?
ನೀ ಏನ್ ಮಾಡಿಕೊಟ್ಟಿರ್ತ ಅದ ತಿಂದಿರ್ತೀನಿ,
ಆ ಮತ್ತೆ ನೀ ಏನು ನನಗೆ ಕಾಣತ್ತ ಅನ್ನ ಒಂದು ಬ್ಯಾಗ್ ಅಂತ ಕೇಳ.
ತುಂಬ ಕೊಡ್ತೀನಿ, ಹೋಗಿ ಹೋಗಿದ್ರ ಹೋಗಿ.
ಹ್ಞೂ ತುಂಬಿ ಕೊಡ. ಒಟ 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 ಮಾಡ್ತಿದ್ರು.
ನೀವು ವಟ ವಟ ಅನ್ನಕ್ ಹೋಗ್ಬೇಡಾನೆ.
ನೀ ಮಾಡತ್ತಿ ಒಟ ಒಟ, ನಾ ಅಲ್ಲ ಒಟ ಒಟ ನೀ ಮಾಡತ್ತಿ. ಬರಾಬರ ತುಂಬಿಕೊಡು. ಮಾಡುದ ನೀ ಅಲ್ಸಿ ಮಾಡ್ತಿರ್ತಿ ನನಗೆ ಹೇಳಕತ್ತಾನ.
ಅವಾಗ ನಾ ಮಾಡಾಕತ್ತೀನೋ ನೀ ಮಾಡಾಕತ್ತಿ ಅವಾಗಿಂದ ನಾಯಿ ಒದರ್ದಾಗ ಒದರಾತಿ. ಇಲ್ಲಿ ಮುಕ್ಕುಳ ಇರೋ ಕೆಲಸ ಮಾಡೋದು ಮತ್ ನಿನ್ ಕಡೆ ಅನಸ್ಕೊಂಡ್ ಕುಂಡ್ರಲಿ ಇಲ್ಲಿ.
ನೀ ಒಟ ಒಟ ಅನ್ನೋದ್ ನಿಲ್ಲಿಸ್ತೇನೆ ಇಲ್ಲೋ, ಏನ್ ನಮ್ಮ ಮನೆಗೆ ಹೋಗ್ಲೋ? ಅದಕ್ಕ ನಾನು ನಿಮ್ಮ ಮೇಲೆ ಬರಂಗಿಲ್ಲ ಅಂತಾನೆ ಕೆಲ್ಸಕ್ಕ. ಬರೀ ಬಂದಾಗ ಬರೀ ವಟ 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 ಅಂತಿ.
ಅಯ್ಯೋ ಚಿನ್ನ, ನಾ ಸುಮ್ಮನೆ ನಿನಗೂ ಹಂಗ ಮಜಾಕ್ ಮಾಡ್ತಿರ್ತೀನಿ, ನೀ ಅದನ್ನ ಸಿಟ್ ತಿಳ್ಕೊಂಡೇನ? ಹಂಗೆಲ್ಲ ತಿಳ್ಕೊಬಾರ್ದ. ನಿನ್ ಕೂಡ ಮತ್ತೆ ಮಜಾಕ್ ಮಾಡ್ಲಾರ ಮತ್ತಾರ್ಗುಣ ಮಾಡ್ಲಿ? ಸ್ವಲ್ಪ ಐತ್ ಕೆಲಸ, ಬಡ ಬಡ ಮುಗಿಸಿ ಇಬ್ರು ಕೂಡ ಮನೆ ಹೋಗೋಣ ಅಂತ ತುಂಬ ಕೊಡ್ತೇನೆ ಗಪ್ಪ ಇರೋನಿಟ್ಟ.
ಹ್ಮ್ ಹಿಂಗ್ ಬಾ ದಾರಿಗೆ.
ಆ ಹಂಗ ಬಂದೆ, ನಿನ್ ದಾರಿಗೆ ಬಂದೇನ.
ಹಾ ತಗೋ.
ಏ ಎಟ್ಟೋದ್ಲೆ ಒಂದ್ ಬುಟ್ಟಿ ಚೆಲ್ ಬರಾಕ ಲಗು ಲಗು ಬಾಯನ.
ಕಲ್ಯಾ ಏ ಹುಸ್ಸು ಮನೆ ಏನ್ ಮಾಡತ್ತಿ? ಜಗಳ ಮಾಡತ್ತಿ, ಏನ್ ಮಾಡತ್ತಿರ್ಲಿ? ಬರೇ ಜಗಳ ಜಗಳ ಆದ್ಮೇಲೆ ನಿಮ್ಮದದ
ನಾವೇನ್ ಮಾಡೀವ್ರಿ?
ಹೊರಗ್ ಮಾತಾಡತ್ತಾರ ಇಲ್ಲಿ. ಅಲ್ಲೋ ಕೆಲಸ ಮಾಡಕ್ ಬರ್ತಾರೋ ಏನ್ ಗಂಡ ಐತಿ ಇಲ್ಲಿ ಜಗಳ ಮಾಡಕ್ ಬರ್ತಾರೋ ನೀವು ಇಲ್ಲಿ? ಆ ಅಲ್ರು ಆರ್ ತಿಂಗಳು ಹೊತ್ತಾತು ಕೆಲಸ ನಡಿಬಾತ್ ನಿಮ್ಮದ. ಎರಡ್ ತಾಸ್ ಮಾಡ್ತಾರಿ, ನಾಲ್ಕು ತಾಸ್ ಜಗಳ ಮಾಡ್ಕೊಂಡನ ಕುಂದಿರ್ತಾರೆ. ಓಣ್ಯಾನ ಮಂದಿ ಬರೇ ದಿವ್ಸ ಹೇಳತ್ತಾರ ನಾನು ಬಂದಾಗೊಮ್ಮೆ.
ಏನ್ರಿ ಮೇಸ್ತ್ರಿ ಏನ್ ಮಾತಾಡತ್ತೀರಿ ನೀವ? ನಾವಿಬ್ರು ಗಂಡಾತಿ ಜಗಳ ಮಾಡ್ತೀವಿ, ಏನು ಊರವ್ರ ಬಂದೇವಿ ಜಗಳ ಮಾಡ್ತೀವಿ ನಾವ? ಏ ಸುಮ್ಕೊಂಡ್ರೆ ನೀ ಏನ ಕೈ ಮಾಡತ್ತಿದಿ? ಏನ್
ಮೇಸ್ತ್ರಿ ಹಂಗೇನ ಸ್ವಲ್ಪ ಹಂಗ ಮಾತಾಡ್ತಾರ, ನೀ ಏನ್ ತಲೆ ಕೆಡಿಸ್ಕೊಡು ಮಾರ.
ಏ ಅವ ಕೊಡೋದು ಎರಡ್ನೂರು ರೂಪಾಯಿ, ಅವನ ಕಾಲ್ ಮುಗ್ಯಾಕತ್ತಿದಿ ನೀನ?
ಹಂಗ್ಯಾಕ್ ಮಾತಾಡತ್ತೆ ಮೇಸ್ತ್ರಿಗೆ? ಸುಮ್ ಕುಂದ್ರು, ಕೆಲಸ ಬಿಡಿಸ್ ಕಳಿಸ್ತಾನ ಮತ್ತ.
ಅಲ್ಲ ಪುಕ್ಷಟಿ ಕೆಲಸ ಮಾಡಿಸ್ಕೊಂಡು ಮಾಡತನಲ್ಲವ.
ಏ ಮೌಸಿ, ಏ ಕಲ್ಯಾ ಹುಸ್ಸು ನೀನ್ ಹೆಂಡತಿಗೆ ಹೇಳ, ನೀನ್ ನಿಮ್ಮ ಜಗಳ ಮಾಡೋದಲ್ಲ, ನನ್ ನಿಮ್ಮ ಜಗಳ ಮಾಡತ್ತಾಳ. ಹಾ ಯಾಕೆ ಒಂದ್ ಸ್ವಲ್ಪ ಬುದ್ಧಿ ಹೇಳು. ಏ ಬಾಯಿ ಐತೆ ಬೊಂಬಾಯಿ ಐತೆ ಒಂದಿಟ.
ಏ ಸುಮ್ ಕುಂದ್ರಲೆ, ಹಂಗ್ಯಾಕ್ ಮೇಸ್ತ್ರಿ ಹಂಗ್ಯಾಕ್ ಮಾತಾಡತ್ತೆ? ಸುಮ್ ಕುಂದ್ರಲ್ಲ ನೆಟ್ಟ.
ಏ ಸುಮ್ಕೊಂಡ್ರೆ ನಿನಗೇನ್ ಗೊತ್ತಾಕೈತಿ? ಆ ನಿನ್ ಸಂಬಂಧ ಅವುಗಳ ನಾ ಯಾಕೆ ಅನ್ಸ್ಕೋಬೇಕು?
ಏ ಮೇಸ್ತ್ರಿ ಯಾಕೆ ಹಂಗ ಮಾತಾಡ್ತಾನ ಅಂತ ನೀವು ತಲೆ ಕೆಡಿಸ್ಕೊಳ್ಕೊ ಮಾರ.
ನೋಡಪ್ಪ, ಕೆಲಸ ಮಾಡೋರಿದ್ರ ಚಲೋ ತುಮ್ಗೆ ಮಾಡೋರಿದ್ರ ಮಾಡ್ರಿ, ಇದ್ರ ನಾಳಿಂದ ಕೆಲ್ಸಕ್ಕೆ ಬರಾಕ್ ಹೋಗ್ಬೇಡ ನೋಡ್ರಿ. ಈಗ ಹೇಳ್ತಾನ ನೋಡ, ಅದ್ ನಂಗೆ ಗೊತ್ತಿಲ್ಲ ನೋಡಿ, ಮಾಡೋರಿದ್ರ ಚಂದ ಮಾಡ್ರಿ ನೋಡು.
ಏ ಹಂಗೆಲ್ಲ ಅನ್ಬೇಡ ಮಾರ.
ಈಗ ಹೇಳ್ತಾನ ನೋಡು.
ನೋಡಲ್ಲ ಏನ್ ಅನ್ನಕತ್ತಾನ.
ನೋಡು, ಅವ ಒಬ್ಬ ಏನ್ ಕೆಲಸಕಾರ ಇಲ್ಲ, ಇಂಥವ್ ಹತ್ತು ಮನಿ ಸಿಗ್ತಾವ ನಾವು ಮಾಡೋ ಕೆಲಸ. ನನಗ ಇವ್ನ್ ಕೊಡ್ಸಿದ ನನಗ ಹನ್ನೆರಡು ಮಾತಾಡ್ಸ ಆಗಂಗಿಲ್ಲ. ಏನ್ ಕೊಡೋದ ಕಿಸದಿ ಎರಡ್ನೂರು ರೂಪಾಯಿ ಕೊಡ್ತಾನ, ಯಾಕೆ ಮಾತಾಡ್ತಾನವ?
ಹ್ಮ್, ಆಯ್ತು ಹೋಗ್ ಬಿಡೇನ, ಕೆಲಸ ಮಾಡೇನ. ಮತ್ತ ಒದರ್ಕೊಂಡ್ ನಿಂತ್ರ ಮತ್ತ ಬರ್ತಾನ. ತಗೋನ ತಗೋ.
ಇವನ್ ಸಮ ನಾ ಅನ್ಸ್ಕೋಬೇಕು.
ಹ್ಞೂ ಲಗು ಹೋಗೋದ್ ಬಾ.
ಏ ಯಾರೋ ಫೋನ್ ಬರಾಯ್ತು ನೋಡ,
ಯಾರ್ದ?
ಯಾರ್ದ ಅಂಬರ್ ನೋಡು.
ಹಲೋ ಹಲೋ, ಅವ್ರು ಮಾತಾಡ್ದೇನ್ ತೀವತ್ತ ಏನ ಮಾತಾಡ ನೋಡ.
ನಿನಗೇನ್ ತಿಳಿತೈತಿ? ಹಲೋ, ಹಾ ಹೇಳ್ರಿ, ಮನೆ ಕಟ್ಟೋದೈತ್ರಿ? ಯಾರು ಮನೆ ಕಟ್ಟೋದೈತಿ ನೋಡಿ, ಏನು ಮಾತಾಡ್ತಾರ?
ಮನಿ ಕಟ್ಟೋದೈತಂತ.
ಹಾ
ಹಾ ಹಲೋ ಸರ್, ನಮ್ ಹೇಳ್ರಿ, ಏ- ಏನಾಯ್ತು ಹೇಳ್ರಿ? ಮನಿ ಕಟ್ಟೋದೈತ್ರಿ? ಎಲ್ರಿ? ಹೌದ್ರಿ, ನಾವ ಇಲ್ಲ ಇದ್ರಾಗ ಸಾಯಿನಗರದಾಗ ಇದ್ದೇವ್ರಿ. ಅಲ್ಲಿ ನೀವು ಗೊತ್ತಿಲ್ಲ ಏನಿಲ್ಲ, ಮತ್ತೆ ಹೆಂಗ ಹೇಳತ್ರಿ ನಮಗ? ಹೌದ್ರಿ? ಹಾ ಹಾ ಮೇಸ್ತ್ರಿ ಹೇಳೇನ್ರಿ ನಿಮಗ? ಹಾ ಹಾ ಬರ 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 ಬರ. ಹಾ ಕಟ್ತೀವಲ್ರಿ, ಮನಿ ಕಟ್ತೀವ್ರಿ. ಹಾ ರೀ, ಅಡ್ವಾನ್ಸ್ ಕಳಿಸ್ತೀರಿ? ಅಡ್ವಾನ್ಸ್ ಹಾಕ್ತಾರ ಅಂತವ್ರಿ ಈಗ.
ಯಾರ್ದದ?
ಅಲ್ಲಿ ಯಾರೋ ಒಬ್ರು ಹೇಳ ಮೇಸ್ತ್ರಿ ಹೇಳ, ನಮ್ದು ಹಳಿ ಮೇಸ್ತ್ರಿ ಇದ್ದಲ್ಲ, ಆ ಹೇಳ ನಂಬರ್ ಕೊಟ್ಟಿದ್ದಂತವ್ರಿ.
ಹಾ ಕೇಳ ಕೇಳ ಮಾತಾಡ.
ಹಾ ಹಲೋ ರೀ, ಆಯ್ತವ್ರಿ, ಈ ನಂಬರ್ ಬೇಕಾದ್ರೆ ಫೋನ್ ಪೇ ಮಾಡ್ರಿ ಬೇಕಾರ. ನಾ ಬೇಕಾರ ಆಮ್ಯಾಗ ಬಂದ್ ಭೇಟಿ ಹಾಕಿ ನಿಮ್ಗೆಲ್ಲಾರ. ಕ್ಯಾಂಪ್ನಾಗಿಂದ ಮಾತಾಡತ್ತೀರಿ ನೀವು? ಮಿಲ್ಟ್ರಿ ಅವ್ರ ಅಂತಲೇ ಅವ್ರ ಕ್ಯಾಂಪ್ನಾಗಿಂದ ಮಾತಾಡ್ತಾರಂತಾರ. ಹಾ ಹಲೋ ರೀ, ಹಾ ಆಯ್ತು ಕಳ್ಸ್ ಕಳ್ಸ್ರಿ. ಹಾ ಹದಿನೈದು ಸಾವಿರ ಅಷ್ಟ. ಹಾ ಹದಿನೈದು ಸಾವಿರ ಹಾಕ್ತೀರಾ? ಹಾ ಆಯ್ತು ಆಯ್ತು ಹಾಕ್. ಹಾ ಹಾ ಆಯ್ತು, ಸಂಜೆ ಕಡೆ ಬಂದ್ ಭೇಟಿ ಹಾಕಿಂತ ಫೋನ್ ಹಚ್ತೇನೆ ನಿಮ್ ಕೆಲ್ಸದ ಮ್ಯಾಗ ಅದೇನ್ರಿ. ಹಾ
ಏನಂತ?
ಅವ್ರ ಯಾರೋ ಮಿಲ್ಟ್ರರ್ ಅಂತಾರ, ಅವ್ರದ್ ಮನಿ ಕಟ್ಟೋದೈತಂತ ಹದಿನೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಹಾಕತ್ತಾರಂತ ಈಗ.
ಹದಿನೈದು ಸಾವಿರ ಈಗ ಹಾಕ್ತಾರಂತ?
ಹಾ, ಅವ್ ಪರಿಚಯ ಇಲ್ಲ ಏನಿಲ್ಲ, ಹೆಂಗ ಹಾಕಾರ ಅವ್ರ?
ಇಲ್ಲ ನಮ್ದ ಗೊತ್ತೈತೆ ಎಲ್ಲ ಕಡ್ಸಿ. ನಾ ಏನ್ ಹೇಳ್ತೇನೆ, ಕೆಲಸ ಬಿಡು, ಇವ್ ಎರಡ್ ನೂರು ರೂಪಾಯಿ ಕೊಡ ಮೇಲೆ ನಿಮ್ ಕಡೆ ಹನ್ನೆರಡು ಉದುರ್ಸ್ಕೋದ್ನ
ನೋಡ್ಯಾರ ನೋಡ್ಲಿ ಅವ್ರು ಹೆಂಗ ಅದಾರ ಪೈಲ.
ನೋಡ್. ನಾ ನಿಲ್ತೋ, ನಾ ಮಾಡ್ತೇನೆ ನಡೀನಿ ಹೇಳ್ತಾನೆ ನಾ. ಮತ್ತೆ ಇಷ್ಟು ಮುಗಿಸ್ಕ್ಯಾರ ಪಗಾರಸ್ಕೊಂಡು ಹೋಗ್ಬಿಡು.
ಆತ್ ಬಾ, ಒಂದಿಟ್ಟ ಊಟ ಗೀಟ ಮಾಡಿ ಕೆಲ್ಸ ಚಾಲೂ ಮಾಡಮ್ ಬಾ.
ಹ್ಞೂ ನಡಿಯಪ್ಪ, ಹಸು ಭಾಳ ಆಗೈತೆ ನಾವು.
ರಗಡಾತ್ ಮಾರ ಊಟ ಮಾಡಿ.
ರೀ ಈಗ ಹೆಂಗಾರು ನಮ್ಮ ಕಡ್ಸಿ ಹದಿನೈದು ಸಾವಿರ ರೂಪಾಯಿ ಅದ ಅಕೌಂಟ್ದಾಗ.
ಹಾ, ಹದಿನೈದು ಸಾವಿರ. ಹಾ, ಹದಿನೈದು ಸಾವಿರ ಕುಡಿಯ ಈಗ.
ಹಾಂ ಹ್ಞೂ ಹದಿನೈದು ಸಾವಿರ ರೂಪಾಯಿ ಆಗ್ಯಾವ.
ಹಾ
ಆಮೇಲೆ ಅವ್ರೊಂದು ಹದಿನೈದು ಸಾವಿರ ರೂಪಾಯಿ ಹಾಕಿರ ಮೂವತ್ತು ಸಾವಿರ ರೂಪಾಯಿ ಆಕ್ಕವ.
ಹಾ ಹಾ,
ಏನಾರ ಒಂದು ಬಂಗಾರ ತಂದ್ಬಿಡೋಣ್ರಲ್ಲ.
ಹಾಕಿಬಿಟ್ಟು ಲೆಕ್ಕ ಹಾಕಿಬಿಟ್ಟು ಈಗ.
ಮತ್ತೇನ
ಆತ್ ತಗೋ, ನಾ ಏನೋ ಲೆಕ್ಕ ಹಾಕಿದ್ನಿ, ಮತ್ತೇನ್ ಬಂಗಾರ ಲೆಕ್ಕ ಹಾಕಿದಾರ ಮತ್ ಅದನ್ನ ತೊಗೊಂಬರೋನ್ ತಗೋ.
ಅದಕ್ಕೆ ಮತ್ತೆ ಅವ್ರು ಹಾಕಿರ ಚಲೋ ಆಕ್ಕವ ಅಂತ ನನಗೂ.
ಯಾವ ಹಾಕ ಹಾಕ್ತೋ ಮತ್ ಹಾಕ್ತಾನ ಅಂದಾನ, ಅವ ಹಾಕ್ತಾನೆ ಯಾವಾಗ ಹಾಕನ್ ತಗೋ.
ಹ್ಞೂ ಅದಕ್ಕೆ ಹೆಂಗಾರ ಮಾಡಿ ಆ ಕೆಲಸ ಹಿಡಿದು ಬಿಡುನು. ಇವ್ ಒಂದು ಬ್ಯಾಡ ಬೇಡ ಅಂತ ಆಯ್ತು. ಇವ್ ಕೊಡ್ಸಿ ಯಾವ ಇಪ್ಪತ್ತು ಉದುರ್ಸ್ಕೊಂವ.
ಸುಮ್ಕುಂದ್ರ ಹಂಗೆಲ್ಲ ಮಾತಾಡಬಾರ್ದು, ದುಡ್ದು ದುಡ್ದಿವ್ಲ ಇಲ್ಲಿ
ಏನ್ ದುಡ್ದಿ ಬಿಡ, ಏನು ಒದರ್ತಾನೋ. ನಾವಿಬ್ರು ಜಗಳ ಮಾಡ್ರ ಅವಂಗೇನ
ಇರೋ ಸುಮ್ರಿ ಉಂಟ.
ರೀ.
ಹ್ಮ್,
ಇದ ಮೆಸೇಜ್ ಬಂತ್ ನೋಡ, ಮೂವತ್ತು ಸಾವಿರ ತೋರ್ಸ ಆಯ್ತಲ್ಲ.
ಏನ
ಮತ್ತಿದ ಮೂವತ್ತು ಸಾವಿರ ಕಳ್ಸ್ಯಾರ ಅವ್ರು?
ಇಲ್ಲ, ಹದಿನೈದು ಸಾವಿರ ರೂಪಾಯಿ ಅಷ್ಟೇ ಇದಲ್ಲ ಫೋನ್ಯಾಗ.
ಬರೀ ಮೂವತ್ತು ಸಾವಿರ ಬಂತಲ್ಲ ಇದ.
ಏ ಮೂವತ್ ಸಾವಿರ ಹಾಕ್ಯಾನಲ್ಲ, ಏನ್ ತಪ್ಪ ಹಾಕ್ಯಾನ ಯಾರಿಗ ಗೊತ್ತ ಪಾಪ.
ಯಾರು ಗೊತ್ತು
ಅವಂದ ಫೋನ್ ಬಂತ್ ನೋಡ್ದ.
ಮಾತಾಡ್ರಿ.
ಹಲೋ, ಹಾ ರೇ, ಮೂವತ್ ಸಾವಿರ ಹಾಕ್ಯಾರ ಅಂದ ಪಾಪ ಅವ್ರ ತಪ್ಪಿ ಮೂವತ್ ಸಾವಿರ ಬಂದತಂತದ.
ಅಯ್ಯೋ
ಹಾ ಹೇಳ್ರಿ, ಹದಿನೈದು ಸಾವಿರ ವಾಪಸ್ ಕಳಿಸ್ಬೇಕ್ರಿ. ಹಾ ಆಯ್ತಾರ, ಕಳ್ಸ್ತೇನೆ ತೋರಿ, ಕಳಿಸ್ತೇನೆ. ಇದಕ್ಕೆ ಇದಕ್ಕೆ ಕಳಿಸ್ತೇನೆ ತೋರಿ, ಈಗ ಕಳಿಸ್ತೇನೆ ರೀ. ಹಾ ಹಾ ರೀ, ಆಯ್ತು ಆಯ್ತು.
ಆಗೊತ್ತು.
ಅವ್ರು ಮೂವತ್ತು ಸಾವಿರ ಕಳ್ಸ್ಯಾರ ಪಾಪ, ವಾಪಸ್ ಕಳಿಸ್ಬಿಡ್ಲ?
ಮತ್ತೆ ಇರುವಾಗ ಹದಿನೈದು ಸಾವಿರ ವಾಪಸ್ ಮಾಡ್ಬಿಡ, ಕಳಿಸ್ಬಿಡ್ರಪ್ಪ.
ಹಿಂಗಲ್ಲ ಕಳ್ಸದ.
ಹ್ಮ್ ಬರೋಬ್ಬರ ಕಳ್ಸ.
ಹಾ, ಪಾಸ್ವರ್ಡ್ ಹೊಡಿ ಅದನ, ಅದನ್ನ ಹೇಳ್ಕೊಡಂಗಿಲ್ಲ ಬಿಡಂಗಿಲ್ಲ ಪಾಸ್ವರ್ಡ್.
ಘಾಟ್ ಗೊತ್ತಾಗುಲ್ಲೇನ?
ಹಾ
ಹ್ಮ್ ನಾನ ಕಳ್ಸಂಗಪ್ಪ ಸುಮ್ಮ.
ಕಳ್ಸಿ
ಆಯ್ತು.
ಹೋತಾ,
ಹ್ಮ್
ಅವ್ರು ಫೋನ್ ಮಾಡಿ ಹೇಳ್ಬಿಡ್ಲ?
ಹೇಳ, ಕಳ್ಸೇನ ವಾಪಸ್ ಅಂತಿ.
ಹಾ ಹಲೋ ಸಾಹೇಬ್ರೆ, ಹಾ ವಾಪಸ್ ಹದಿನೈದು ಸಾವಿರ ರೂಪಾಯಿ ಕಳ್ಸಿ ನೋಡ್ರಿ. ಹಾ ಹಾ ಆಯ್ತು, ಓಕೆ.
ಅದು ಮೂವತ್ತು ಸಾವಿರ ರೂಪಾಯಿ ತೊಗೊಂಡು ಇವತ್ತು ಹೋಗ್ಬಿಡು, ಇವತ್ತು ತೊಗೊಂಬಂದ್ಬಿಡು.
ಅವ್ರು ಹದಿನೈದು ಸಾವಿರ ಅದಾವ, ನಮ್ದು ಹದಿನೈದು ಸಾವಿರ, ಮೂವತ್ತು ಸಾವಿರ ರೂಪಾಯಿ ಅದಾವ.
ಹ್ಮ್
ನಾಳೆ ಹೋಗಿ ಏನಾರ ತಂದ್ಬಿಡೋಣ ಅಂತ ನಡಿ.
ಹ್ಮ್
ಮತ್ ಮಿಸ್ತ್ರಿ ಬರ್ತಾನ ನಡಿ, ಹೋಗು ನಡಿ ನಡಿ.
ನೋಡಿಪ್ಪ, ನನ್ನ ಒಳ್ಳೆ ಕಿರಿಕಿರಿ ಆಗೈತೆ ಅವ್ನು.
ಬಡ ಬಡ ಇವತ್ತು ಗಿಲಾವ್ ಮುಗಿಸ್ಬಿಟ್ವಿ ಅಂದ್ರ ಆ
ಏ ಇದು ಹದಿನೈದು ಸಾವಿರ ರೂಪಾಯಿ ಕಟ್ಟ ಮೆಸೇಜ್ ಅಂತ ನೋಡು.
ಮತ್ ನಾವ್ ಕಳ್ಸಿದ್ವಲ್ಲ ಅದ ಮೆಸೇಜ್ ಬಂದಿರ್ಬೇಕು.
ಹೌದು, ಮತ್ತೆ ಇದು ಕೆಳಗೆ ಜೀರೋ ಬ್ಯಾಲೆನ್ಸ್ ಅಂತ ತೋರ್ಸಾ ಆಯ್ತಲ್ಲ ಇದ
ಹೌದಲ್ಲೇ, ಬ್ಯಾಲೆನ್ಸ್ ಎಲ್ಲ ಜೀರೋ ಜೀರೋ ತೋರ್ಸತೈತದ.
ನೋಡು, ಫೋನ್ ಪೇದಾಗ ನೋಡಿ ಚೆಕ್ ಮಾಡಿ.
ಚೆಕ್ ಮಾಡ. ಅಯ್ಯೋ ಲೇ, ಅವ ಕಳ್ಸಿದ್ದು ರೊಕ್ಕನ ಬಂದಿಲ್ಲ ಇದ್ರಾಗ.
ನಮ್ಮ ಹದಿನೈದು ಸಾವಿರ ಕಟ್ಟಾಗ್ಯಾವ.
ನೋಡಲ್ಲ, ಜೀರೋ ಬ್ಯಾಲೆನ್ಸ್ ಬಂದೈತೆ ಅಂತಂದ್ರ ನಮ್ಮ ಮ್ಯಾಗ್ ತಲೆ ಮ್ಯಾಗ ಟೋಪಿನ ಹಾಕ್ಯಾನವ.
ನೀ ಏನ್ ಅಂತದ್ ಮಾತಾಡಿದಿ ಆಮೇಲೆ ನಿನ್ನ ಸಂಬಂಧ ಆತದ.
ಏ ಸುಮ್ ಕುಂದ್ರು, ನನ್ ಮ್ಯಾಗ ಯಾಕೆ ಬರಾತಿ ಈಗ?
ಮತ್ತೆ ನೀನ ಮಾತಾಡ್ದಿಲ್ಲ,
ಪೈಲಾ ಪೈಲಾ ನಿನ್ ಕಡೆ ಬರ್ಕೊಂಡಿಲ್ಲ ನೋಡ, ಬರೋಬ್ಬರಿ ಇರ್ತಾರಲ್ಲ ಅಂತ ಹೇಳಿ ಕ್ಯಾಸ. ಏ ನಾನೆಲ್ಲ ಸುದ್ದ್ ಮಾಡ್ತೀನಿ ತಗೋ ಅಂತ ಕ್ಯಾಸ ಮಾಡಿದಿ.
ನೀ ಏನಂದಿ? ಏ ನಮ್ಗೆ ಗೊತ್ತ ಅಂತ ಹೋಗಿ ಮೇಸ್ತ್ರಿ ಅಂತ ನೀನ ಅಂದೆ ಇಲ್ಲ.
ಮೇಸ್ತ್ರಿ ಗೊತ್ತದಾನ, ಅವ್ನ್ ಫೋನ್ ಮಾಡ್ದ ಗೊತ್ತದಾನ ಅಂತ ಅಂದ್ಯಾನ. ಏ ನಾನೇನ ನೋಡೀಗ ಹದಿನೈದು ಸಾವಿರ ರೂಪಾಯಿ ತಗೊಂಡು ಡಬ್ ಹಾಕಿದ ಫೋನ್ ಹಚ್ಚ ಅವಂಗ.
ಮತ್ತೆ ಈಗ ಹದಿನೈದು ಸಾವಿರ ರೂಪಾಯಿ ಹೋತಲ್ಲ ನಾನು. ಫೋನ್ ಹಚ್ ನೋಡು, ಹಚ್ ಹಚ್. ಹ್ಞೂ ಬಂದಿದ್ದಲ್ಲ ನಂಬರ್ ಇದೆ ಅದು.
ಹಾ, ಇದ ನಂಬರ್ ಅಲ್ಲ
Number you're calling is currently switched off.
ನೋಡಲ್ಲ.
Please try later.
ಆ ತಗೋವ, ಡಬ್ ಹಾಕ್ಯಾನವ. ಫೋನ್ ಸ್ವಿಚ್ ಆಫ್ ಮಾಡಿದ ಆಗೈತೆ ಅಂದ್ರ ಮುಗಿದ್ ಹೋಗ್ತದ.
ನೋಡಪ್ಪ ಇನ್ನೊಮ್ಮೆ
Number you're calling is currently switched off.
ಹಾ, ನೀ ಎಟ್ಟಲ್ಲ ಹತ್ತು ಸಲ ಮಾಡ್ರು ಅದ ಫೋನ ರಿಂಗ್ ಆಗೋದಿಲ್ಲ ಈಗ.
Please try later.
ಆತ ಬಡ್ಕೊಂಡ್ ನಿನಗ ಹದಿನೈದು ಸಾವಿರ ರೂಪಾಯಿ ನಾವು ಹೋದೀಗವ.
ಆ ಮೇಸ್ತ್ರಿ ಹತ್ರ ಮಾತಾಡೋಣ ನಾವು, ಏನಾರು ಹೆಂಗೆ ಮಾಡ್ತಾನೆ ಏನಾರು
ಏನ್ ಮಾಡ್ತಾನ ನಿನಗ ಬದ್ನಿಕಾಯಿ?
ಏನಾರು ಗೊತ್ತಿರ್ತೈತಲ್ಲ ಅವ್ರು.
ನೋಡಗಪ್ಪ, ಬಂದ್ ಮ್ಯಾಗ ಕೇಳೋಣ ಅಂದಿಟ್ಟ. ಏ ನಾನೇನ ಎಲ್ಲ
ಮಿಸ್ತ್ರಿ, ನಿನ್ ಕೆಲಸ ಮಾಡಿ ಹೆಂಗ ಬರೋದು ಹಂಗೆಲ್ಲ ಹಾಕ್ಸಿದಿ. ಇದಕ್ ಪತ್ರ ಹೊಡಿಸೇ ಬಿಡ, ಯಾಕಂದ್ರ ಮಳ್ಯಾಗ ಅರ್ಬಿ ಒಣಗಾಕ ಕುಂಡ್ರಾಕ ಚಲೋ ಆಕೈತೆ. ಅಟ್ ಮುಗಿಸ್ ಕೊಟ್ಬಿಡ್ ಲಗು ಲಗು, ಭಾಳ ಲೇಟ್ ಆತ್ ನೋಡಿದ.
ವಿಚಾರ ಅದ್ರ ವಿಚಾರ ಬಿಟ್ಟು ಬಿಟ್ರಿ, ನಾ ಎಲ್ಲ ಮಾಡಿಸ್ತಾನ ಎಲ್ಲ. ಅದಕ್ಕೆ ಇವನು ಮಾಪ್ ನೋಡ್ಕೊಂಡು ಮಾಡ್ಸೇನ ಇದನ್ನೆಲ್ಲ. ಏನ್ ವಿಚಾರ ಬಿಡ್ರಿ, ಎಲ್ಲ ಮಾಡಿಸ್ತಾನ ನಾವು. ಹ್ಮ್
ಏ ಇದ ಕೆಲಸ ಬಿಟ್ ಬಂದ್ರು.
ಮೇಸ್ತ್ರಿ ಒಂದಿಟ್ಟು ಒಂದಿಟ್ಟು
ಏನ್ ಮಾಡತ್ತಾರ ನೀವು? ಹೋರು ಕೆಲಸ ಮಾಡೋದು ಇಡ್ಲಿ ಯಾಕೆ ಬಿಟ್ಟು ಬಿಟ್ಟು ಯಾಕೆ ಬಂದ್ರಿ?
ಹೇಳ, ನೀನು ಹೇಳ.
ಎಟ್ ಓ ಮರ ನಿಮ್ಗೆ ಹೇಳಿ ಸಾಕತ್ಪ ನಂಗೆ ಸಲುವಾಗಿ ನಿಮ್ ಸಲುವಾಗಿ.
ಹೇಳ್ರಿ ನೀವ.
ಮತ್ತೆ ಎಟ್ಟು ಉದ್ರಾತಿದ್ದಲ್ಲ ಅಲ್ಲೇ, ಈಗ ಹೇಳ ನೋಡೋಣ.
ಏನ್ ನಿಮ್ದ
ಏ ಏನಿಲ್ರಿ, ಒಂದಿಟ್ಟ ಒಂದ್ ಲಪಡ ಆಗೈತ್ರಿ, ಅದ್ರ ಸಂಬಂಧ ಕೇಳಾಕಂತ ಬಂದೇವೆ.
ಓದಿರ್ಬೇಡ.
ಮತ್ತೇನ್ ಮಾಡ್ಕೊಂಡ್ ಬಂದ್ರಪ್ಪ?
ಏ ಒಬ್ಬ ಹಿಂಗಾರಿ ಮನಿ ಕಟ್ಟೋದೈತೆ ಅಂತ ಹೇಳಿ ಕಾಸ ಹದಿನೈದು ಸಾವಿರ ರೂಪಾಯಿ ಹಾಕ್ದಂಗ ಮಾಡಿ ಈಗ ನಮ್ಮೂನು ಹದಿನೈದು ಸಾವಿರ ರೂಪಾಯಿ ಅದ್ರ ನುಂಗಿ ಬಿಟ್ಟಾನ್ರಿ ಮೋಸ ಮಾಡಿ ಕಾಸ.
ಹಾ ಆತು, ನೀ ಬರೀ ಇದಾತ್ರಲ್ಲಪ್ಪ ನಿಮ್ದ
ಏ ಸ್ವಲ್ಪ ಏನಾರ ನೋಡ್ರಿ
ಅಲ್ರಿ,
ಕಲ್ಯಾ. ನೀ ಅದಿಲ್ಲ, ನೀ ಉದ್ಧಾರ ಆಗೋದಿಲ್ಲ ನೀ ಕಲ್ಯಾ.
ಅದ.
ಇಂಥವ ಫ್ರಾಡ್ಗಳು ಭಾಳ ಆಗತ್ತಾವ್ರಿ ಈಗ. ನೀವು ಸ್ವಲ್ಪ ಕೇಳ್ಬೇಕ್ರಿ, ನಾಲ್ಕು ಮಂದಿ ಕೇಳ್ಬೇಕ್ರಿ.
ಏನ್ ಹೇಳೋದು ಮೇಸ್ತ್ರಿ ಅವ್ರಿಗೆ?
ಇಲ್ಲಿ ಮೇಸ್ತ್ರಿ ಇದಾನ ಕೇಳ್ಬೇಕ.
ನಾ ಬಡ್ಕೊಂಡ್ರಿ ನನ್ನ ಹೆಂಡತಿಗೆ, ಬ ಈಕಿ ಕೇಳಿಲ್ಲ. ಏ ನಾ ಸುದ್ದಿ ಮಾಡ್ತೀನಿ ತಗೋ ಅಂದ್ರ ಈಗ ಆಕಿಗೆ ಏನು ಗೊತ್ತಾಗವತ್ರಿ ಈಗ.
ನಾ ನೀ ನಾ ನೀ ಒಂದಟ್
ಸುಮ್ಮನೆ ಒಂದಿಟ್ಟ ಎಲ್ಲ ಹೇಳ್
ಮಲಕ ಹೇಳಿ ಸಾಕಾತಿ ಇವ್ರಿಗೆ, ಬರೀ ಇದಂಗ ನೋಡ.
ಮಾಡು
ನೋಡ್ರಿ, ಜಗಳ ಮಾಡಿದ್ರೆ ಏನ್ ಆಗುದಿಲ್ರಿ. ನೀವು ಅವ್ರಿಗೆ ಬೈದು ನಿಮ್ಗೆ ಅವ್ರು ಬೈದಾರ ಏನೂ ಆಗುದಿಲ್ಲ. ಇಂತ
ನೋಡ್ರಿ ಸಾವ್ಕಾರ, ಏನ್ ಸ್ವಲ್ಪ ಏನಾರ ಮಾಡ್ರಿ. ಕೂಡಿ ಇಟ್ಟು ದುಡ್ದಿದ್ ರೊಕ್ಕ ಐತ್ರಿ, ಹದಿನೈದು ಸಾವಿರ ರೂಪಾಯಿ ಹೋಗ್ಬಿಟ್ಟಾವ. ಈಗ ಫೋನ್ ಹಚ್ಚಿರ ಸ್ವಿಚ್ ಆಫ್ ಬರತೈತ್ರಿ ಫೋನ್.
ಹೆಂಗಾರ ಬರ್ತಾವೆ ನೋಡ್ರಲ್ಲ.
ಏನ್ ಫೋನ್ ಪೇ ಮಾಡ್ರಿ ಅವ್ರಿಗೆ ನೀವ?
ಫೋನ್ ಪೇ ಅವ ಫೋನ್ ಪೇ ಮಾಡ್ತೀನಿ ಅಂತ ಹೇಳಿ ಅದ ಮೆಸೇಜ್ ಬಂದಿದ್ದೈತ್ರಿ ಅವ್ರದ್ ನೋಡ್ರಿ.
ಹ್ಞೂ ರೀ. ಅವ್ರದ ಮೂವತ್ ಸಾವಿರ ರೂಪಾಯಿ ಬಂದ ಅಂತೇಳಿ ಮೆಸೇಜ್ ತೋರಿಸಿತ್ರಿ ನಮಗಿದ.
ನೋಡ್ರಿ,
ಮೂವತ್ ಸಾವಿರ ರೂಪಾಯಿ ಬಂದ ಅಂತ ತೋರಿಸಿ
ಅಲ್ರಿ, ಬ್ಯಾಂಕಿನ ಮೆಸೇಜ್ ಅಲ್ರಿ ಅದ. ಇಲ್ಲಿ ನೋಡ್ರಿ, ಪ್ರೈವೇಟ್ ನಂಬರ್ ಐತಿ ಕಾಣ್ಸಾಯ್ತಿಲ್ರಿ. ಬ್ಯಾಂಕಿನ ಮೆಸೇಜ್ ಅಲ್ರಿ ಅದ, ಪ್ರೈವೇಟ್ ನಂಬರ್ಲಿ ಅದನ್ನ ಎಡಿಟ್ ಮಾಡಿ ಬಿಟ್ಟಿರ್ತಾರ್ರಿ ಅವ್ರು ಮೋಸರ್ ಬಿಟ್ಟನ ಅಂತೇಳಿ.
ಅವನಲ್ಲಿ ನಮ್ಗೆ
ಹಿಂಗ ಹೇಳಿ ಮೇಸ್ತ್ರಿಗಳದ ಹೆಸರು ಹೇಳ್ಕಾರ ಫ್ರಾಡ್ ಮಾಡತ್ತಾರ. ಒಟ್ ನಮ್ಮನ್ರ ಕೇಳ್ಬೇಕು ಬೇಡ?
ಮಿಲ್ಟ್ರಿ ಅಂತ ಹೇಳಿರಿ ಅವ್ರ.
ಅಲ್ಲೋ ಹರಿಯಾಗ್ರ ಬಂದೇನ್ ಕೇಳ್ರ ಕೇಳ್ಬೇಕಲ್ಲ ನಾನು.
ನೀವ್ ಹೋಗೋಣ ಆಗಿದ್ ನೋಡ್ರಿ, ಇದೆ ಎಲ್ಲ ಲಪಡ ಇದೆ.
ನೀವು ನಿಯತ್ಲೆ ನಾವ್ ಇರ್ತವಲ್ಲ, ನಮ್ಮಂದ್ ನಮ್ ಕೂಡ ಕೆಲಸ ಮಾಡಂಗಿಲ್ಲ ನೀವು. ಎಂತಾರ ಬೇಕು ನಿಮ್ಗ.
ಈಗ ಅದೆಲ್ಲ ಬಿಡ್ರಿ ಮೇಸ್ತ್ರಿ.
ಮಾಡ್ರಿ.
ಬೇ ಸಾವ್ಕಾರ, ಒಂದಿಟ್ಟು ಏನ್ರ ಅದು ಇದನ್ ಮಾಡ್ರಿ.
ಈಗ ನಡ್ರಿ, ಅಲ್ಲೇ ಪೊಲೀಸರ ಪರಿಚಯದಾನು ಮೂಲಕ ಅವ್ರ ಎಲ್ಲ ಕಂಪ್ಲೀಟ್ ಕೊಡ್ ನಡ್ರಿ.
ಬರ್ತಾವ್ರಿ ನಮ್ ರೊಕ್ಕ ನಮಗ.
ಮಾಲಕರ್ ಏನ್ ನೋಡ್ರಿ ಅವ್ರದಟ್ಟ.
ನೋಡ್ರಿ ನಡ್ರಿ,
ನಮ್ಮ ರೊಕ್ಕ ನಮಗ್ ಬರ್ತಾವ್ರಿ.
ಏ ಹೇಳಕ್ ಬರಂಗಿಲ್ಲ
ಬರ್ತಾವ ಅಂತ ಗ್ಯಾರಂಟಿ ಇಡಾಕ್ ಹೋಗ್ಬೇಡ್ರಿ. ಇವಾಗ ಹೋದು ಅಂದ್ರ ಹೋದುನ ರೀ, ಬಂದು ಅಂದ್ರ ನಿಮ್ ನಸೀಬ್ ನೋಡ್ರಿ ಇಷ್ಟ.
ಬರ್ರಿ, ಏನ ಸ್ವಲ್ಪ ಮಾಡ್ರಿ.
ಹೆಂಗಾರ ಬರುವಂಗ್ ಮಾಡ್ರಿಪ್ಪ.
ಅವ್ರ ಕಂಪ್ಲೀಟ್.
ದುಡ್ದಿದ್ ರೊಕ್ಕ ಅದಾವ್ರಿ ಅದು ಅದಕ್ಕ.
ಮೌಸಿ ಮೌಸಿ ಯಾವತ್ತು ಉದ್ಯ ಮ್ಯಾಗ ಜಗಳ ಮಾಡ್ಕೊಂತ ಕುಂದ್ರಬಾರ್ದ. ಹಿಂಗ ಹಾಕ ನೋಡಿ ಎಲ್ಲ.